ಹಾಂ ಸರ್, ಇಲ್ಲಿ ನೋಡಿ. Okay, ready. Hello, okay, ready. Hello madam, ಮುಂದೆ ನೋಡಿ. ಹಲೋ. ಮುಂದೆ ನೋಡಿ ಸರ್, ಮುಂದೆ ನೋಡಿ. ಹಲೋ.
ಸ್ವಲ್ಪ ಸೌಂಡ್ ತಗೊಂಡಿದ್ದೇನೆ. ಕರ್ನಾಟಕ ರೇಷ್ಮೆ ಮಾರಾಟ ಮಂಡಳಿ ಸಾಕಷ್ಟು ವರ್ಷಗಳಿಂದ ಕೆಲಸ ಮಾಡ್ಕೊತಾ ಬಂದಿದೆ. ರೈತರಿಗೆ ಮತ್ತು ರೀಲರ್ಸ್ಗಳಿಗೆ ಉಪಯೋಗ ಆಗೋ ಥರ ಕೆಲಸ ಮಾಡ್ಕೊತಾ ಬಂದಿದೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಆ ಒಂದು ಫೀಲ್ಡಲ್ಲಿ ಕೆಲಸ ಮಾಡಬೇಕು ಮತ್ತು ಇದರಿಂದ ರೈತರಿಗೆ ಒಳ್ಳೆಯದಾಗಬೇಕು, ಉಪಯೋಗ ಆಗಬೇಕು. ಮತ್ತೇನಿವತ್ತು ಡಿಮ್ಯಾಂಡ್ ಇದೆ, ರೇಷ್ಮೆ ಡಿಮ್ಯಾಂಡು ಇದೆ, ಅದನ್ನು ಹೆಚ್ಚು ವಿಸ್ತರಿಸಬೇಕು. ಮತ್ತು ರೀಲರ್ಸ್ಗಳನ್ನ ಬಳಸ್ಕೊಂಡು ಮತ್ತು ರೈತರನ್ನ ಬಳಸ್ಕೊಂಡು ಇನ್ನು ಹೆಚ್ಚು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಈಗ ಅಧಿಕಾರ ತಗೋತಾ ಇರೋದ್ರಿಂದ ಇದರ ರೀತಿ ನೀತಿಗಳನ್ನು ಮತ್ತು ಎಲ್ಲ ಅಧಿಕಾರಿಗಳು ಕೂತ್ಕೊಂಡು ಚರ್ಚೆ ಮಾಡಿ ಏನು ಸಾಧ್ಯ ಆಗುತ್ತೋ ಆ ಕೆಲಸಗಳೆಲ್ಲ ಮಾಡಬೇಕು. ಮತ್ತು ಇದಕ್ಕೆಲ್ಲ ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳ ಸಂಪೂರ್ಣ ಬೆಂಬಲ ಇದೆ. ಜೊತೆಗೆ ನಮ್ಮ ಮಾಜಿ ಸಂಸದರಾದ ಡಿ ಕೆ ಸುರೇಶ್ ಅವರ ಮಾರ್ಗದರ್ಶನದಲ್ಲಿ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡ್ತೀವಿ ಅಂತ ವಿಶ್ವಾಸ.
ಮತ್ತು ಮುಂದಿನ ದಿನಗಳಲ್ಲಿ ವಿಶೇಷವಾದ ಏನಾದರೂ ಪ್ಯಾಕೇಜಿಂಗ್ ಮಾಡೋದಕ್ಕೆ ಒಂದು
ಇಲ್ಲ, ಅದೆಲ್ಲವನ್ನ ಅದೇ ನಾನೀಗ ಅಧಿಕಾರಿಗಳ ಜೊತೆ ಕೂತ್ಕೊಂಡು, ಜೊತೆಗೆ ಪ್ರತಿ ಜಿಲ್ಲೆಯಲ್ಲೂ ಕೂಡ ರೀಲರ್ಸ್ ಜೊತೆ ಒಂದು ಮೀಟಿಂಗ್ ಮಾಡಿ ಅವರ ಅವಶ್ಯಕತೆಗಳೇನಿದೆ ಅಂತ ಅಂದ್ಬಿಟ್ಟು ತಿಳ್ಕೊಂಡು ಆಮೇಲೆ ಅದಕ್ಕೆ ಒಂದು ಪ್ಲಾನ್ ಪ್ಲಾನ್ ಆಫ್ ಆಕ್ಷನ್ಸ್ನ ಮಾಡಬೇಕು ಅಂದ್ಕೊಂಡು.
ಇವತ್ತು ಯಾವ್ಯಾವ ಜಿಲ್ಲೆಗಳಿಂದ ಒಂದು ಸ್ವಾಗತ ಬಯಸೋದಕ್ಕೆ ಬಂದಿದ್ದಾರೆ ಸರ್?
ಇಲ್ಲ, ಎಲ್ಲ ಜಿಲ್ಲೆಗಳು ಏನು ರೇಷ್ಮೆ ಬೆಳೀತಾರೆ ಆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಹೋಗಿ ಅವ್ರ ಜೊತೆ ಮಾತಾಡಿ, ಈಗ ತಾನೇ ನಾನು ಅಧಿಕಾರ ತಗೊಂಡಿರೋದ್ರಿಂದ ಪ್ರತಿ ಜಿಲ್ಲೆಗಳು ಕೂಡ ಹೋಗಿ ಅವ್ರ ಜೊತೆ ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಅವರ ಕಷ್ಟ ಸುಖಗಳ ಜೊತೆ ಅವ್ರ ಜೊತೆ ನಿಂತ್ಕೊಂಡು ಕೆಲಸ ಮಾಡಬೇಕು.
ಮುಂದಿನ ದಿನದಲ್ಲಿ ಬೇರೆ ಈಗ ಎಲ್ಲ ಬೆಳೆಗಾರರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಇಲ್ಲ, ಬೆಳೆಗಾರರಿಗೆ ರೇಷ್ಮೆಗೆ ಒಂದು ಒಳ್ಳೆ ಭವಿಷ್ಯ ಇದೆ. ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ರೇಷ್ಮೆನ ಬೆಳೀತಾರೆ. ಅದರಲ್ಲೂ ಸೌತ್ ಇಂಡಿಯಾದಲ್ಲಿ ಕರ್ನಾಟಕವನ್ನೇ ನಂಬರ್ ಒನ್ ಇರೋದ್ರಿಂದ, ಜೊತೆಗೆ ಡಿಮ್ಯಾಂಡು ಕೂಡ ಹಾಗೆ ಇರೋದ್ರಿಂದ ಇನ್ನೂ ಟೆಕ್ನಾಲಜಿ ಬಳಸ್ಕೊಂಡು ಕೆ ಎಸ್ ಐ ಸಿ ಇರ್ಬೋದು ಅಥವಾ ಮಾರಾಟ ಮಂಡಳಿ ಇರ್ಬೋದು, ಮತ್ತು ಎಲ್ಲ ರೇಷ್ಮೆ ಇಲಾಖೆ ಮಂತ್ರಿಗಳಿದ್ದಾರೆ, ಅವ್ರದ್ದೆಲ್ಲರ ಮಾರ್ಗದರ್ಶನದಿಂದ ಕೆಲಸ ಮಾಡ್ತಾರೆ.
ಇವಾಗಿನ ಯುವಕರಿಗೆ, ಬೆಳೆ ಬೆಳೆಯುವಂಥ ಯುವಕರಿಗೆ ಹೊಸದಾಗಿ ಏನಾದರೂ ತಮ್ಮ ಕಡೆಯಿಂದ ಒಂದು ಸುದ್ದಿ.
ಇಲ್ಲ, ಈಗ ಯುವಕರು, ಈಗ ಸಾಕಷ್ಟು ಜನ ಯುವಕರು ಈಗ ಸುಮ್ಮನೆ ಉದ್ಯೋಗ ಎಲ್ಲ ಅಲ್ಲಿ ಇಲ್ಲಿ ಅಲಿಯೋದ್ಕಿಂತ ರೇಷ್ಮೆ ಈಗ ಸಾಕಷ್ಟು ಬೆಳೆದಿದೆ. ಮೊದಲ ಥರ ಅಷ್ಟೊಂದು ತೊಂದರೆ ಇಲ್ಲ ಇವಾಗ. ಈಗ ರೇಷ್ಮೆನ ಬೆಳೆದ್ರೆ ನಿಜವಾಗ್ಲೂ ಕೂಡ ಯುವಕರಿಗೆ ಒಂದು ಉದ್ಯೋಗ ಅವಕಾಶ ಆಯ್ತದೆ. ಜೊತೆಗೆ ಅವರು ಆರ್ಥಿಕವಾಗಿ ಕೂಡ ಶಕ್ತಿಯುತವಾಗಿ ಬೆಳಿಬೋದು. ಇದನ್ನು ಉಪಯೋಗ ಮಾಡ್ಕೊಳ್ಳಿ ಅಂತೇಳಿ ನಾನು ಯುವಕರಿಗೆ ಈ ಮೂಲಕ ಹೇಳಲಿಕ್ಕೆ.
ಧನ್ಯವಾದಗಳು ಸರ್.
ಅಂತ.
ಸರ್, ಇಲ್ಲಿ ನೋಡಿ.
ಇವತ್ತು ತುಂಬ ಖುಷಿ ತರುವಂತಹ ಒಂದು ಸಂದರ್ಭ. ನಮ್ಮ ಗಂಗಾಧರ್ ಸರ್ ಅವರು ಪಕ್ಷದಲ್ಲಿ ಗುರುತಿಸ್ಕೊಂಡು ತುಂಬ ವರ್ಷದಿಂದ ಆ, ಕೆಳಮಟ್ಟದಿಂದ ಬಂದು ಜಿಲ್ಲಾಧ್ಯಕ್ಷರಾಗಿ ಈಗ ನಮ್ಮ ರೇಷ್ಮೆ ಇಲಾಖೆಯ ಒಂದು ಉನ್ನತವಾದಂಥ ಹುದ್ದೆ ಕೊಟ್ಟಿರೋದಕ್ಕೆ ನಮಗೆ ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು ಮತ್ತು ನಮ್ಮ ಆ, ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರಿಗೆ ನಾವು ವಿಶೇಷವಾಗಿ ಅಭಿನಂದಿಸ್ತಾ, ಇವರಿಗೆ ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚು ಸಿಗ ಅವಕಾಶ ಸಿಗಲಿ ಮತ್ತು ಒಳ್ಳೆ ಹುದ್ದೆ ಸಿಗಲಿ ಅಂತ ಹೇಳ್ಬಿಟ್ಟು ಇನ್ನೂ ದೇವರಲ್ಲಿ ಬೇಡ್ಕೊಳ್ತೀನಿ.
ಅಧ್ಯಕ್ಷ, ಅಪಾರ ಅಭಿಮಾನಿಗಳು ಮುಂಜಾನೆಯಿಂದ ಶುಭ ಹಾರೈಸ್ತಾರೆ. ಯಾರಿಗೆ ಧನ್ಯವಾದ ಹೇಳ್ತೀರಾ ಸರ್ ವರಿಷ್ಠರಿಗೆ?
ಸರ್, ಎಲ್ಲ ನಮ್ಮ ಪಕ್ಷದ ಮತ್ತು ಸರ್ಕಾರದ ಎಲ್ಲ ನಾಯಕರುಗಳಿಗೂ, ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ನಮ್ಮ ಸಂಸದರಾದ ಡಿ ಕೆ ಸುರೇಶ್ ಅವರಿಗೆ ಎಲ್ಲರೂ ಕೂಡ ಧನ್ಯವಾದಗಳು ಹೇಳ್ತೇನೆ ಸರ್. ಅವರ ಮಾರ್ಗದರ್ಶನದಲ್ಲಿ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ನಾನು ಆದ್ರೂ ಕೇಳ್ಕೊತೇನೆ ಸರ್. Thank you, thank you.
ರೈತಾಪಿ ಕುಟುಂಬಕ್ಕೆ ಏನ್ ಹೇಳ್ತೀರಾ ಸರ್?
ರೈತಾಪಿ ಕುಟುಂಬ ಇದರಿಂದ ಸಾಕಷ್ಟು ಜನ ರೈತರಿಗೆ ಒಳ್ಳೇದಾಗಿದೆ. ಇನ್ನ ಮುಂದಿನ ದಿನದಲ್ಲಿ ನಾನು ಅವ್ರಿಗೆ ಪೂರಕವಾಗಿ ಒಳ್ಳೇದಾಗ್ಲಿಕ್ಕೆ ಏನ್ ಕೆಲಸ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತೇನೆ. Thank you.
ಆಗಲಿ, ಕಂಗ್ರ್ಯಾಚುಲೇಷನ್ಸ್. ರೇಷ್ಮೆದು ಹಾಕಿದ್ದೀರಾ ಸರ್? ಯಾಕೆ ರೇಷ್ಮೆ
ರೆಡಿ ಸರ್. ಸರ್, ಇಲ್ಲಿ ನೋಡಿ, ಮುಂದೆ ನೋಡಿ.
ಕಂಗ್ರ್ಯಾಚುಲೇಷನ್ ಸರ್, ಒಳ್ಳೇದಾಗ್ಲಿ.
Thank you very much sir.
ನಿಮ್ಮಿಂದಾಗಿ ರೇಷ್ಮೆ ಅಭಿವೃದ್ಧಿ ಮಂಡಳಿಗೆ ಡೆವಲಪ್ ಆಗಲಿ. ನಿಮ್ಮಿಂದ ಒಂದು ಒಂದಷ್ಟು ಸಾರ್ವಜನಿಕರಿಗೆ, ರೇಷ್ಮೆ ಬೆಳೆಗಾರರಿಗೆ, ರೇಷ್ಮೆ ಮಾರಾಟಗಾರರಿಗೆ, ರೇಷ್ಮೆಗೆ ಅಭಿವೃದ್ಧಿ ನಿಮ್ಮಿಂದ ಆಗಲಿ ಸರ್.
Thank you, thank you.
ಹಾ?
ಗಂಗಾಧರ ಮೇಲೆ ಎಲೆಕ್ಷನ್ ಮಾಡಿದ್ದು.
ಸರ್, ಇಲ್ಲಿ ನೋಡಿ, ಹಾಗೆ ಮುಂದೆ ನೋಡಿ. ಹಲೋ.
ಓಕೆ, ಇನ್ನೊಂದು ಐದು ನಿಮಿಷ ನಾವು.
ಸರ್, ಇಲ್ಲಿ ನೋಡಿ ಹಾಗೆ.
ಕರ್ನಾಟಕ ರಾಜ್ಯದ ಬಹುಭಾಗ್ಯಗಳ ಬ್ರಹ್ಮ ಸಿ ಎಂ ಸಿದ್ದರಾಮಯ್ಯನವರ ಆಶೀರ್ವಾದ, ಕಾಂಗ್ರೆಸ್ ಪಕ್ಷದ ಆಪದ್ ಬಾಂಧವ, ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ ಉಪ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರ ಸಹಕಾರ ಹಾಗೂ ನನ್ನ ತೆರಿಗೆ ನನ್ನ ಹಕ್ಕು ಅಂತ ಸಂಸತ್ತಿನಲ್ಲಿ ದನಿ ಎತ್ತಿದ ಏಕೈಕ ಸಂಸದ ಡಿ ಕೆ ಶಿವ ಸುರೇಶ್ ರವರ ಸಹಕಾರ ಹಾಗೂ ನಮ್ಮ ರಾಮ ದಕ್ಷಿಣ ಕನ್ನಡ ಜಿಲ್ಲೆಯ ಐದು ಐದು ತಾಲೂಕುಗಳ ಶಾಸಕರ ಸಹಕಾರದಿಂದ ಇವತ್ತು ನಮ್ಮ ರೇಷ್ಮಾ ಮಂಡಳಿಯ ಅಧ್ಯಕ್ಷರಾಗಿ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನುವ ಹಾಗೆ ಕಾಂಗ್ರೆಸ್ ಪಕ್ಷದ ನಿಷ್ಠೆ, ಕಾಯ ವಾಚ ಮತ್ತು ಅವರ ಒಂದು ಪ್ರಾಮಾಣಿಕತೆಗೆ ಮೆಚ್ಚಿ ಇವತ್ತಿನ ದಿವಸ ಗಂಗಾಧರ್ ಅವರಿಗೆ ರೇಷ್ಮೆ ಮಂಡಳಿ ಅಧ್ಯಕ್ಷರಾಗಿ ಮಾಡಿರ್ತಕ್ಕಂಥದ್ದು ಗಂಗಾಮತದ ಸಮುದಾಯದ ಎಲ್ಲ ಸಮುದಾಯದವರಿಗೆ ಸಿಕ್ಕಂತ ಒಂದು ಸೌಭಾಗ್ಯ ಅಂತ ಅಂತಕ್ಕಂಥದ್ದು ಸಂದರ್ಭವನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅಂತಹ ಮಹಾನುಭಾವರು ಈ ರೇಷ್ಮೆ ಮಂಡಳಿಯ ಎಲ್ಲ ರೈತ ಬಾಂಧವರಿಗೂ, ರೀಲರ್ಗಳಿಗೂ ಹಾಗೂ ಕರ್ನಾಟಕ ರಾಜ್ಯದ ರೇಷ್ಮಾ ನಿಗಮ ಮಂಡಳಿಯನ್ನ ಅತ್ಯುನ್ನತ ಮಟ್ಟ, ವಿಶ್ವ ಮಟ್ಟಕ್ಕೆ ತಗೊಂಡು ಹೋಗುವಂತ ಕೆಲಸವನ್ನ ಮಾಡಲಿ ಅಂತೇಳಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಓಕೆ, ಸ್ವಲ್ಪ ಹಿಂದೆ ಬಂದ್ಬಿಡೋಣ, ವೈಡೆಲ್ಲ ತೆಗೋಣ, ಅವ್ರಿಗೇನು ಕ್ರಾಸ್ ಆಗಿ ತೆಗೋಣ, ಅವ್ರಿಗೇನು ಫ್ರೇಮ್ ಬೇಡ. ಇಲ್ಲಿ ನೋಡಿ ಸರ್, ಹಲೋ, ಮುಂದೆ ನೋಡಿ. Okay, thank you.
ಆ, ಹಿಂದೆ ರಾಮನಗರ ಜಿಲ್ಲೆ ಇದ್ದ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಎಸ್ ಗಂಗಾಧರ್ ಅವರನ್ನು ಅವರ ಕೆಲಸ ಕಾರ್ಯಗಳನ್ನು ನೋಡಿ ಮೆಚ್ಚಿ ಸನ್ಮಾನ್ಯ ಡಿ ಕೆ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು, ಆ, ಇಕ್ಬಾಲ್ ಹುಸೇನ್ ಅವರು, ಹಾಗೆ ಯೋಗೇಶ್ವರ್ ಅವರು ಅವರಿಗೆ ಇವತ್ತು ರೇಷ್ಮೆ ಮಾರಾಟ ಮಂಡಳಿಯ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಆ ಹುದ್ದೆನ ಅವ್ರಿಗೆಲ್ಲರಿಗೂ ನಾವು ಅಭಿನಂದನೆ ಸಲ್ಲಿಸುತ್ತಾ ಶ್ರೀ ಗಂಗಾಧರ್ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಧಿಕಾರ ಕೊಡ್ಲಿ, ನಮ್ಮ ಗಂಗಾಮಾತಾ ಸಮಾಜದ ಬೆಸ್ತ ಸಮಾಜಕ್ಕೆ ಇನ್ನೂ ಒಂದು ಒಳ್ಳೆಯ ಎಂ ಎಲ್ ಸಿ ಸ್ಥಾನ ಕೊಡ್ಲಿ ಅವ್ರಿಗೆ ಅಂತ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ನಾನು ಶಿವಕುಮಾರ್, ಯರದಪ್ಪನ ಗ್ರಾಮ ಪಂಚಾಯತಿ ಅಧ್ಯಕ್ಷ.
ಯೋಗೀಶ್ ಅಂತ ಹೇಳಿ ಯೋಗೀಶ್ ಅಂತ ಹೇಳಿ ನನ್ನ ಹೆಸರು. ಕರ್ನಾಟಕ ರಾಜ್ಯ ಮೀನುಗಾರರ ರಾಜ್ಯ ಕಾಂಗ್ರೆಸ್ನ ಸಂಘಟನಾ ಕಾರ್ಯದರ್ಶಿಯಾಗಿ ಕೆಪಿಸಿಸಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ನಮ್ಮ ಎಸ್ ಗಂಗಾಧರ್ ಅವರು ರಾಮನಗರ ಜಿಲ್ಲಾ, ಅಂದ್ರೆ ಈಗ ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು, ಚನ್ನಪಟ್ಟಣ ಕ್ಷೇತ್ರದ ನಾಯಕರಾಗಿರ್ತಕ್ಕಂಥ ಎಸ್ ಗಂಗಾಧರ್ ಅವರಿಗೆ ಇವತ್ತೇನು ನಿಗಮ ಮಂಡಳಿಯಲ್ಲಿ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಆ ಅಧ್ಯಕ್ಷ ಸ್ಥಾನದ ಅಧಿಕಾರವನ್ನು ಸ್ವೀಕಾರ ಮಾಡುವಂತ ಈ ಸಂದರ್ಭದಲ್ಲಿ ಸಮಾಜದ ಹಾಗೂ ಪಕ್ಷದ ರಾಜಕೀಯ ನಾಯಕರುಗಳು ಬಂದು ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅದರಂತೆ ನಾವು ಕೂಡ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಸಮುದಾಯಕ್ಕೆ ಹಾಗೂ ಅವರಿಗೆ ಹೆಚ್ಚಿನ ಅಧಿಕಾರಗಳು ಸಿಗ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಕೋರ್ತೇವೆ.